Soujanya ತಾಯಿ ಕುಸುಮಾವತಿ ಅವರೇ, ಮಹೇಶ್ ಅಣ್ಣವರೇ, ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಈ ಊರಿನ ಸೌಜನ್ಯ ನ್ಯಾಯಪರ ಹೋರಾಟಗಾರರು. ಬಹುಶಃ ಎಲ್ಲಾ ವೇದಿಕೆಯಲ್ಲಿ ನನಗೆ ಫಸ್ಟ್ ಬರ್ತಿತ್ತು, ಇವತ್ತು ಪ್ರಸನ್ನ ಫಸ್ಟ್ ಬಂದ್ರು, ಅದು ವಿಷಯ ಫಸ್ಟ್ಗೆ ತಲುಪಿಸ್ಬಿಟ್ರು. ನನ್ನ ಹೇಳುವುದನ್ನು ಅವರು ಹೇಳ್ಬಿಟ್ರು. ಆಲ್ಮೋಸ್ಟ್ ಕವರ್ ಮಾಡಿದ್ದಾರೆ ಅವರು, ಯಾವ ಎಲ್ಲ ಕಾರಣದಿಂದ santhosh rao ನಿರಪರಾಧಿ ಆಗಿದ್ದಾನೆ ಅಂತೇಳಿ. ಅದನ್ನು ಬಿಟ್ಟು ಈಗ ಮುಂದಿನ ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ನಾವು ಏನ್ ಮಾಡ್ಬೋದು ಅಂತ ಇತ್ತೀಚೆಗೆ ಒಂದು 3-4 ದಿನಗಳಿಂದ ನಿಮಗೆ ವಾಟ್ಸಪ್ ಸಂದೇಶಗಳು ಕೆಲವೊಂದು ಯೂಟ್ಯೂಬ್ ಅಲ್ಲೆಲ್ಲ ಬರ್ತಾ ಇರ್ಬೋದು. ನೋಟಿಸ್ ಆಗಿದೆ ಸಂತೋಷ್ ರಾವ್ಗೆ, ಹೈಕೋರ್ಟ್ ಇಂದ ನೋಟಿಸ್ ಆಗಿದೆ, ಅವನನ್ನು ಇನ್ನೂ ಆರೋಪಿಯನ್ನಾಗಿ ಮಾಡ್ತಾರೆ, ಅವನನ್ನು ಅರೆಸ್ಟ್ ಮಾಡ್ತಾರೆ ಅಂತ. ಬಹುಶಃ ನಾವು ಈ ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಏನು ಹೇಳ್ತಾ ಇದ್ದೇವೆ, ಇಷ್ಟು ದೊಡ್ಡ ಸಭೆಗಳೆಲ್ಲ ಆಗ್ತಾ ಇದೆ, ಯಾವುದೂ ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೋದಿಲ್ಲ. ಯಾವಾಗ ಅಪೀಲ್ ಫೈಲ್ ಮಾಡ್ತಾರೋ ಅದು ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಏನಿದೆ ಅವರ ಪ್ರೈಮ್ ನ್ಯೂಸ್ಗಳಲ್ಲೆಲ್ಲ ಬಂದ್ಬಿಡ್ತದೆ. ಅಂದ್ರೆ ಯಾರಿಗೂ ಸತ್ಯದ ಅನಾವರಣ ಆಗುವುದು ಅವಶ್ಯಕತೆ ಇಲ್ಲ ಅಂತ, ಯಾರಿಗೂ ಸತ್ಯ ಬೇಡ. ಸಿಬಿಐನವರು ಯಾಕೆ ಅಪೀಲ್ ಮಾಡಿದ್ರು ಅನ್ನುವಂಥದ್ದು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಯಾರ ಮೇಲೆ ಯಾರ ಒತ್ತಡ, ಯಾಕಾಗಿ ಫೈಲ್ ಆಯ್ತು, ಯಾಕಾಗಿ ಡಿಲೇ ಮೇಲೆ ಫೈಲ್ ಆಯ್ತು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿರುವಂತ ವಿಷಯನೇ. ಬಹುಶಃ ನವೆಂಬರ್ ತಿಂಗಳಲ್ಲಿ ಸಿಬಿಐನವರು ಅಪೀಲ್ ಫೈಲ್ ಮಾಡಿದ್ದಾರೆ. ಜನವರಿ 31ಗೆ ಬೆಂಚ್ ಮುಂದೆ ಬಂದಿದೆ, ಅಂದ್ರೆ 3 ತಿಂಗಳು ಬಿಟ್ಟು. ನಾನು ಒಂದ್ಸಾರಿ ಕುಡ್ಲ ರ್ಯಾಂಪೇಜ್ ಅವರಿಗೆ ಎಂಟ್ರಿ ಕೊಡುವಾಗಲೂ ಹೇಳಿದ್ದೆ, ನಿಮಗೆ ಸಿಬಿಐನವರಿಗೆ ಇಚ್ಛಾಶಕ್ತಿ ಇದ್ರೆ 6 ತಿಂಗಳೊಳಗಡೆ ಕೇಸ್ ಮುಗಿಸ್ಕೊಡಿ. ನೀವು ಅಪೀಲ್ ಹೋಗಿದ್ದೀರಿ, ನಿಮ್ಮ ಹಕ್ಕು ನೀವು ಹಾಕಿದಿರಿ, ರೈಟ್ಸ್ ಇದೆ ಹಾಕಿದಿರಿ, ಹಾಕಿ ತೊಂದರೆ, 6 ತಿಂಗಳಲ್ಲಿ ಮುಗಿಸ್ಕೊಡಿ. ಆದ್ರೆ ಫಸ್ಟ್ ಹಿಯರಿಂಗ್ ಬಂದಿರೋದೇ 3 ತಿಂಗಳು ಬಿಟ್ಟು. ನೋಟಿಸ್ ಆದ ತಕ್ಷಣ ನಿಮ್ಮ ಫಾಲೋವರ್ಸ್ ಏನಿದ್ದಾರೆ, ಕೆಲವೊಂದು ಯೂಟ್ಯೂಬ್ ಚಾನಲ್ಸ್, santhosh rao ಈ ಸಾರಿ ಒಳಗಡೆ ಹೋಗಿ ಹೋಗ್ತಾನೆ, ಹೈಕೋರ್ಟ್ಗೆ ಬಂದ್ರೆ ಬಂದಾಯ್ತು, ನೋಟಿಸ್ ಆಯ್ತು, ಅವನನ್ನು ಜೈಲಿಗೆ ಹಾಕಿ ಆಯ್ತು, ಅವನಿಗೆ ಇನ್ನೂ ನೋಟಿಸ್ ಸರ್ವ್ ಆಗಿಲ್ಲ. ನೋಟಿಸ್ ಅನ್ನುವಂಥದ್ದು ಯಾವುದೇ ಅಪೀಲ್ಗಳಲ್ಲಿ ಮ್ಯಾಂಡೇಟರಿ ಪ್ರೊವಿಷನ್ ಇರುವಂತದ್ದು, ಅದು ನೈಜವಾಗಿ ಆಗುವಂತ ಸಂಗತಿಗಳು. ಯಾವುದೇ ಅಪೀಲ್ ಫೈಲ್ ಮಾಡಿದ ತಕ್ಷಣ ಅದರಲ್ಲಿ ನೋಟಿಸ್ ಆಗದೆ ಯಾವುದೇ ಅಪೀಲ್ ಅನ್ನು ಡಿಸೈಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಪ್ರಕ್ರಿಯೆ ಹೈಕೋರ್ಟ್ ಇಂದ ಆಗಿದೆ, ಅದು ನಮಗೆ ಫೇವರ್ ಆಗಿ ಆಗಿದೆ. ಯಾಕಂದ್ರೆ ಅದು ಬರ್ಬೇಕು ಕೋರ್ಟ್ಗೆ, ಬಂದ್ರೆ ನಮಗೆ ಆಗುವಂತದ್ದು. ನಮಗೆ ಸ್ವಲ್ಪ ಡಿಲೇ ಆಯ್ತು ಅಂತ ಬಿಟ್ರೆ ನೋಟಿಸ್ ಆಗೋದ್ರಲ್ಲಿ ನಮಗೆ ಏನ್ ತೊಂದರೆ ಏನಿಲ್ಲ. ಅದರಲ್ಲಿ ನೋಟಿಸ್ ಆಗ್ಲೇಬೇಕು, ಅದು ಹಿಯರ್ ಆಗ್ಲೇಬೇಕು, ಫರ್ದರ್ ಇನ್ವೆಸ್ಟಿಗೇಷನ್ ಆಗ್ಲೇಬೇಕು.
ಆದ್ದರಿಂದ ಈ ನೋಟಿಸಿಗೆ ನಾವೇನು ಎದುರುಕೊಳ್ಳುವಂತದ್ದು ಏನಿಲ್ಲ, ಅದು ನ್ಯಾಯಾಲಯದ ಸಾಮಾನ್ಯ ಪ್ರಕ್ರಿಯೆ. ನೋಟಿಸ್ ಸರ್ವ್ ಆದ್ಮೇಲೆ ಇನ್ಯಾವಾಗ ಬರೋದು ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾಗ್ತದೆ ಅಷ್ಟೇ ಬಿಟ್ರೆ ನೋಟಿಸ್ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯ ಏನಿಲ್ಲ. ಇನ್ನು santhosh rao ಬಗ್ಗೆ ಜಜ್ಮೆಂಟ್ ಅಲ್ಲಿ ಹೇಳಿರುವಂತದ್ದು, ಈಗಾಗಲೇ ಎಕ್ವಿಟಲ್ ಕಮಿಟಿ ಆಗಿದೆ. ಎಕ್ವಿಟಲ್ ಕಮಿಟಿ ಬಹುಶಃ ಯಾರಿಗೂ ಎಕ್ವಿಟಲ್ ಕಮಿಟಿ ಇದೆ ಅನ್ನುವಂತ ಬಗ್ಗೆ ನಾಲೆಜ್ ಕೂಡ ಇರಲಿಲ್ಲ, ಕೆಲವೊಂದು ಪೊಲೀಸ್ ಆಫೀಸರ್ಗಳಿಗೂ ಇರಲಿಲ್ಲ. ಈ sowjanya ಜಜ್ಮೆಂಟ್ ಬಂದ ನಂತರನೇ ಈ ಎಕ್ವಿಟಲ್ ಕಮಿಟಿಯ ಬಗ್ಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಎಕ್ವಿಟಲ್ ಕಮಿಟಿ ಮುಂದೆ ರೆಕಾರ್ಡ್ ಪ್ಲೇಸ್ ಮಾಡಿದ್ರೆ ಯಾರೆಲ್ಲ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ದಾರೆ ಅವ್ರ ಮೇಲೆ ಆಕ್ಷನ್ ಆಗತ್ತೆ ಅನ್ನುವ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರುವಂತ ಒಂದು ವಿಷಯ ಆಗಿದೆ ಇದು. ಬಹುಶಃ ಜಜ್ಮೆಂಟ್ ಅಲ್ಲಿ ಹೇಳಿರುವಂತ ಪ್ರಕಾರನೇ absolutely there is no evidence to connect the accused ಅಂತ. ಈ ಅಕ್ಯೂಸ್ಡ್ ಮೇಲೆ ಯಾವುದೇ ಎವಿಡೆನ್ಸ್ ಇಲ್ಲ, absolutely there is no evidence ಅಂತ. ಸುಮಾರು ಕೇಸುಗಳು ನಾನು ನಡೆಸಿದ್ದೇನೆ, ಕೆಲವೊಂದು ಸರಿ ಇದ್ದಾರೆ, ಅವ್ರು ಇನ್ವೆಸ್ಟಿಗೇಷನ್ ಕೂಡ ಮಾಡಿದ್ದಾರೆ. ಯಾವುದೇ ಕೇಸಲ್ಲಿ ಕೂಡ ನಾವು ಸುಮಾರು ಕೇಸಲ್ಲಿ ಎಕ್ವಿಟಲ್ ತಗೋತೀವಿ. ಎಕ್ವಿಟಲ್ ತಗೊಂಡಾಗ ಅದರಲ್ಲಿ ಎಕ್ವಿಟಲ್ ಕಮಿಟಿಗೆ ರೆಫರ್ ಮಾಡಿ ಅಂತ ಎಲ್ಲಿಯೂ ಬರೆಯೋದಿಲ್ಲ. ಯಾಕಂದ್ರೆ ಸಾಕ್ಷಿಯಾದ ಕೊರತೆಯಿಂದ ಈ ಕೇಸನ್ನು ಬಿಡುಗಡೆ ಆಗಿದೆ ಅಂತ ಮಾಡ್ತಾರೆ. ಯಾವ ಕಾರಣಕ್ಕಾಗಿ ಈ ಎಕ್ವಿಟಲ್ ಕಮಿಟಿ ಬಂತು ಅಂತ ಹೇಳುವಂತದ್ದು ನಾವೆಲ್ಲ ಪ್ರಶ್ನೆ ಮಾಡುವಂತದ್ದು. ಯಾಕೆ ಬಂತು? ಅದೇ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದವರು ಯಾರು? santhosh rao ಇದಕ್ಕೆ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ರ ಅಂತ. ಘಟನೆ ನಡೆದಿರುವಂತದ್ದು 9ನೇ ತಾರೀಕಿಗೆ, santhosh rao ಸಿಕ್ಕಿರುವಂತದ್ದು 11ನೇ ತಾರೀಕಿಗೆ ಸಂಜೆ. ಏನ್ ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಡೆಸ್ಟ್ರಾಯ್ ಆಗಿದೆ ಅಂತ ಕೋರ್ಟ್ ಹೇಳ್ತಾ ಇದೆ, ಅದು 10ನೇ ತಾರೀಕು ಆಗಿರುವಂತದ್ದು. 10ನೇ ತಾರೀಕು ಆಗಿರುವಂತಹ ಗೋಲ್ಡನ್ ಅವರ್ಸ್ ಅಲ್ಲಿ ಸಾಕ್ಷ್ಯನಾಶಗಳನ್ನ santhosh rao ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ, ಒಂದು ವೇಳೆ santhosh rao ಇವರಿಗೆ ಪ್ರಭಾವ ಹೇಗೆ ಬೀರ್ಲಿಕ್ಕೆ ಸಾಧ್ಯ ಅಂತ. santhosh ರಾವೇ ಇವರಿಗೆ ಪ್ರಭಾವ ಬೀರಿದ್ದಾನೆ ಅಂತ ಆದ್ರೂ ಅದನ್ನೇ ಬಂದು ನೀವು ಎಕ್ವಿಟಲ್ ಕಮಿಟಿ ಮುಂದೆ ಹೇಳಿ, ನಮಗೆ santhosh ರಾವೇ ಪ್ರಭಾವ ಬೀರಿದ್ದಾನೆ, ಅವನನ್ನೇ ಅರೆಸ್ಟ್ ಮಾಡಿ ಅಂತ ಹೇಳಿ ಎಕ್ವಿಟಲ್ ಕಮಿಟಿ ಮುಂದೆ ಆದ್ರೂ ಹೇಳಿ ಬಂದು. ಒಂದು ಕಾಮನ್ ಸೆನ್ಸ್ ಅಂತ ಇದೆಯಲ್ಲ, ಅದು ಬೇಕಲ್ಲ. ಒಬ್ಬ ಯಾವುದೋ ಒಬ್ಬ ಅಮಾಯಕ ದೇವಸ್ಥಾನಕ್ಕೆ ಬಂದವನನ್ನು ಹಿಡಿದಾಕಿ ಇವ ನಿಮಗೆ ಪ್ರೆಷರ್ ಆಗ್ತಾನೆ ಅಂತ ನಾವು ಯಾವ ರೀತಿಯಲ್ಲಿ ನೀವು ನಮಗೆ ಕನ್ವಿನ್ಸ್ ಮಾಡ್ತೀರಿ ಹೇಳಿ? ಆದ್ದರಿಂದ ಎಕ್ವಿಟಲ್ ಕಮಿಟಿ ಆಗ್ಲೇಬೇಕು. ಅದು ಅದರ ಪ್ರಕಾರ ಬಹುಶಃ ಒಂದು ಕ್ಲಾಸ್ ಅಲ್ಲಿ ಮಿಸ್ ಆಗಿರ್ಬೋದು ಜಜ್ಮೆಂಟ್ ಅಲ್ಲಿ. ಟೈಮ್ ಲಿಮಿಟ್ಸ್ ಮೇಲೆ ಎಕ್ವಿಟಲ್ ಕಮಿಟಿ ಏನಾದ್ರು ಮಾಡಿದಿದ್ರೆ ಇವಾಗ ಅಧಿಕಾರಿಗಳು ಖಂಡಿತ ಅದರ ಬಗ್ಗೆ ಶಿಕ್ಷೆ ಅನುಭವಿಸ್ತಾ ಇದ್ರು. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ, ಎಕ್ವಿಟಲ್ ಕಮಿಟಿ ಮುಂದೆ ಪ್ಲೇಸ್ ಮಾಡಿದ ನಂತರ ಅಧಿಕಾರಿಗಳನ್ನ ಹಂಗೆ ಬಿಡದಕ್ಕ ಆಗತ್ತಾ ಇಲ್ವಾ ಅಂತ ಇಲ್ಲ.
ಬಿಡ್ಬೋದಾ ಬೇಡವಾ ಅಂತ. ಎಕ್ವಿಟಲ್ ಕಮಿಟಿ ಮಾಡಿರುವಂತದ್ದೇ ಇಲ್ಲಿ ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ. ಈ 11 ವರ್ಷದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಂತಹ ನ್ಯಾಯಾಲಯದ ಪ್ರಕ್ರಿಯೆಯನ್ನು ಪೂರ್ತಿಗೊಳಿಸಿದ ನಂತರ ಮಾಡಿರುವಂತಹ ಆರ್ಡರ್ ಅದು ಎಕ್ವಿಟಲ್ ಕಮಿಟಿ. ಅದರಲ್ಲಿ ಇಲ್ಲಿ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಆಗಿಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾರು ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಮಾತ್ರ ಇಲ್ಲಿ ಚರ್ಚೆ ಆಗ್ಬೇಕಾಗಿದೆ ಹೊರತು ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಆಗಿಲ್ಲ ಅಂತ ಹೇಳಲಿಕ್ಕೆ ಬರದೇ ಇಲ್ಲ. ಯಾಕಂದ್ರೆ ಕೋರ್ಟ್ ಆರ್ಡರ್ ಆಗಿದೆ. ನೋಡೋಣ ಅದೆಲ್ಲ ಅಪೀಲ್ ಅಲ್ಲಿ ಏನೆಲ್ಲ ಆನ್ಸರ್ ಮಾಡ್ತಾರೆ ಸಿಬಿಐನವರು. ಈಗ ಸಿಬಿಐನವರು santhosh rao ಒಬ್ಬನೇ ಅಲ್ಲ ಅಂತ ಹೇಳಿ ಇನ್ನೊಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಸಿಬಿಐನವರು santhosh rao ಹಾಕಿರೋದಲ್ಲ, ಸಿಬಿಐನವರು santhosh rao ಜೊತೆ ಇನ್ನು 3 ಜನ ಏನು ಮಲ್ಲಿಕ್ ಜೈನ್, ಧೀರಜ್ ಜೈನ್, ಉದಯ್ ಜೈನ್ ಏನಿದ್ದಾರೆ ಅವರ ಮೇಲೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅದು ಡಿಸ್ಮಿಸ್ ಆಗಿದೆ. ಡಿಸ್ಮಿಸ್ ಆಗಿದ ನಂತರ ನೀವೇನು ಹೋಗ್ಲಿಲ್ಲ, ಅದರ ಮೇಲೆ ಅಪೀಲ್ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂತ ನಮ್ದು ಪ್ರಶ್ನೆ. ನೀವು ಅದಕ್ಕೆ ಉತ್ತರ ಕೊಡ್ಬೇಕು. santhosh ರಾವನ್ನ ಡಿಲೇ ಮೇಲೆ ಹೋದಾಗ ನೀವು ಅವರ ಮೇಲೆ ಹಾಕಿರೋ ಅಪ್ಲಿಕೇಶನ್ ಡಿಸ್ಮಿಸ್ ಆದಾಗ ನೀವು ಯಾಕೆ ಹೋಗ್ಲಿಲ್ಲ? ಇಲ್ಲಿ ಸೇಮ್ ರಿಸಲ್ಟ್ ಇಲ್ಲಿ santhosh rao ಮೇಲೇನು ಬಂದಿರುವಂತದ್ದು. ಇವಾಗ ಎಕ್ವಿಟಲ್ ಆಗಿದೆ ಅಂತ ಬಂದಿದೆ, ಅಲ್ಲಿ ಡಿಸ್ಮಿಸ್ ಆಗಿದೆ ಅಂತ ಬಂದಿದೆ. ನೀವು ಇಲ್ಲಿ ಯಾಕೆ ಹೋದ್ರಿ, ಅಲ್ಲಿ ಯಾಕೆ ಹೋಗ್ಲಿಲ್ಲ ಅಂತ ನೀವು ಆನ್ಸರ್ ಮಾಡ್ಬೇಕು. ಇನ್ನು ಆ 3 ಜನರ ಮೇಲೆ ಇನ್ನೊಂದು ನಮ್ದು ಕ್ವಶನ್ ರೈಸ್ ಮಾಡಿದ್ದು, ಅದು ಹಲವಾರು ದಿನದಿಂದ ಅದನ್ನೇ ಮಾಡ್ತಾ ಇದ್ದೇವೆ ನಾವು. ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಹೇಳಿ ನ್ಯಾಯಾಲಯದಲ್ಲಿ ಎವಿಡೆನ್ಸ್ ಆದಾಗ ಟೈಮ್ ಅಲ್ಲಿ, ಅಂದ್ರೆ ಡಾಕ್ಟರ್ ಏನು ಹೇಳಿದ್ರು, ಒಂದು ಜನರಿಗಿಂತ 3-4 ಜನರು ಸೇರಿ ಮಾಡಿರುವಂತ ಅತ್ಯಾಚಾರ ಕೊಲೆ ಅಂತ ಹೇಳಿದ್ರು. ಈ ಆಧಾರದ ಮೇಲೆ santhosh rao ಒಬ್ಬನೇ ಅಲ್ಲ, ಇದರಲ್ಲಿ ಇನ್ನೂ 3 ಜನ 4 ಜನ ಇದ್ದಾರೆ ಅಂತ ಹೇಳಿ ಕೋರ್ಟ್ ಆರ್ಡರ್ ಮಾಡಿದಾಗ ನೀವೇ ಹೋಗಿ ಅದನ್ನು ಸ್ಟೇ ಮಾಡ್ಕೊಂಡು ಬಂದಿದ್ದು, ಬೇರೆ ಯಾರು ಅಲ್ಲ, ನಿಮಗೆ ಸಂಬಂಧನೇ ಇರ್ಲಿಲ್ಲ ಅದು. ನೀವು ಯಾವ ಕಾರಣಕ್ಕಾಗಿ ಅದನ್ನು ಸ್ಟೇ ಮಾಡ್ಕೊಂಡು ಬಂದ್ರಿ, ಇನ್ವೆಸ್ಟಿಗೇಷನ್ ಆಗದಾಗೆ ತಡೆದಿದ್ರಿ ನಮ್ಮ ಬಗ್ಗೆ ನೀವು ಮಾಹಿತಿ ಜನತೆಗೆ ಹೇಳ್ಬೇಕು. ನಾವು ಎಲ್ಲದಕ್ಕೂ ರೆಡಿ ಎಲ್ಲದಕ್ಕೂ ರೆಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಒಂದು ಕಡೆ ಎಲ್ಲದಕ್ಕೂ ರೆಡಿ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಫರ್ದರ್ ಇನ್ವೆಸ್ಟಿಗೇಷನ್ ನಿಮ್ಮ ಮೇಲೆ ಆಗಿಲ್ಲದಿದ್ರು ಹೋಗಿ ಸ್ಟೇ ಮಾಡ್ಕೊಂಡು ಬರ್ತೀರಿ. ನಾವು ನ್ಯಾಯಾಲಯದ ಮೇಲೆ ಬ್ಲೇಮ್ ಮಾಡಕ್ ಹೋಗ್ತಿಲ್ಲ ಯಾವ ಕಾರಣಕ್ಕಾಗಿ ಅದು ಸ್ಟೇ ಆಯ್ತು ಅಂತ. ಆದ್ರೆ ಯಾಕೆ ಹೋದ್ರಿ ಅಂತ ಹೇಳಿ, ಈಗ ನಾವು ಹೋಗ್ಬೋದಿತ್ತು, ಹಾಗಾದ್ರೆ ನಾವು ಹೋಗ್ಬೋದಿತ್ತಲ್ಲ. ಈಗ ನೀವು ಯಾರಾದ್ರೂ ಹೋಗ್ಬೋದು ಅವರ ಲೆಕ್ಕದಲ್ಲಿ. ಯಾರು ಅಂತ ಪರ್ಟಿಕ್ಯುಲರ್ ಆಗಿ ಯಾರ ಪರ್ಸನ್ ಅನ್ನು ಕೂಡ ಕೋರ್ಟ್ ಗೊತ್ತು ಮಾಡಿ ಹೇಳಿಲ್ಲ ಇವರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಕುಂಬಳಕಾಯಿ ಕಲ್ಲ ಹೆಗಲ್ ಮುಟ್ಟು ನೋಡ್ಕೊಂಡ ಅನ್ನುವ ಗಾದೆಯ ಬಗ್ಗೆ ಅಂತ ನೀವು ಯಾಕೆ ಅದನ್ನು ಸ್ಟೇ ಮಾಡಕ್ ಹೋದ್ರಿ? ಒಂದ್ವೇಳೆ ಅದೇ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದ್ದಿದ್ರೆ ಇವಾಗ ನಿಮಗೆ ಅದನ್ನೇ ಹೇಳ್ಕೊಂಡು ತಿರ್ಗಾಡ್ಬೋದಿತ್ತಲ್ಲ. ಅಂದ್ರೆ ನಿಮಗೆ ಇನ್ವೆಸ್ಟಿಗೇಷನ್, ಫೇರ್ ಇನ್ವೆಸ್ಟಿಗೇಷನ್ ಏನಂತ ಇದೆ ಅದು ಬೇಡ, ನಿಮಗೆ ದಾರಿ ತಪ್ಪಿಸುವಂತ ಕೆಲಸ ಮಾತ್ರ. ಆದ್ದರಿಂದ ಅಪೀಲಲ್ಲಿ 100% santhosh rao ಹೊರಗಡೆ ಬಂದೇ ಬರ್ತಾನೆ. ನೋಡೋಣ ಸಿಬಿಐನವರು ಯಾವ ರೀತಿಯಲ್ಲಿ ಆರ್ಗ್ಯುಮೆಂಟ್ ಮಾಡ್ತಾರೆ, ನಾವು ಅವ್ರು ಹಾಕಿರೋ ಅಪ್ಲಿಕೇಶನ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ, ಫರ್ದರ್ ಇನ್ವೆಸ್ಟಿಗೇಷನ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ, ಯಾವ ಎವಿಡೆನ್ಸ್ ಮೇಲೆ ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ನೋಡೋಣ. ಅಪೀಲ್ ಮೆಮೊ ಇನ್ನೂ ಬಂದಿಲ್ಲ, ಬಂದ್ಮೇಲೆ ಅದಕ್ಕೆ ರಿಪ್ಲೈ ಮಾಡೋಣ. ಎಕ್ವಿಟಲ್ ಕಮಿಟಿಯಲ್ಲಿ ಆದಷ್ಟು ಬೇಗ ಅದು ಆದ್ರೆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಹೋಗ್ತದೆ ಅನ್ನೋ ಭಾವನೆ ನಂದು ಕೂಡ. ಆದ್ದರಿಂದ ಯಾರು ತಾಳ್ಮೆಯನ್ನು ಕಳ್ಕೊಳ್ಳೋದು ಬೇಡ. 100% ಕೋರ್ಟಲ್ಲಿ ಹಾಗೆ ಆಗುತ್ತೆ. 2024 ಆದ್ರೂ ಇದು ಮುಗ್ದು ನಮಗೊಂದು ಉತ್ತಮ ಸಂದೇಶ ನಮ್ಮ ಕಡೆಯಿಂದ ಹೋಗ್ಲಿ ಅಂತ ನಾನು ಹಾರೈಸ್ತಾ, ನನಗೆ ಈ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ವಂದಿಸ್ತಾ ನನ್ನ ಈ ಮಾತಿಗೆ ಕೊನೆಗೊಳಿಸ್ತೇನೆ. ಜೈ ಹಿಂದ್.